ಹಾಂ ಮತ್ತೆ.
ನನ್ನ ಹೆಸರು ಸುಷ್ಮಾ ಅಂತ. ಯೂನಿಯನ್ ಬ್ಯಾಂಕು ವಿಟೆಕ್ ಏಜೆನ್ಸಿ ಕಡೆಯಿಂದ ಆಧಾರ್ ಆಪ್ರೇಟರ್ ಕೆಲಸ ಮಾಡ್ತಾ ಇದ್ದೆ. ಐದು ತಿಂಗಳಿಂದ ಕೆಲಸ ಮಾಡಿದ್ದೀನಿ. ಐದು ತಿಂಗಳದ್ದು ಸ್ಯಾಲ್ರಿ ಕೊಟ್ಟಿಲ್ಲ. ಅಲ್ಲಿ ಸ್ಯಾಲ್ರಿ ಕೇಳಿದ್ದಕ್ಕೆ ಅವ್ರು ಸ್ಯಾಲ್ರಿ ಕೇಳಿದ್ದಕ್ಕೆ ಕೆಟ್ಟ ಮಾತುಗಳಿಂದ ಬೈದಿದ್ದಾರೆ. ಮತ್ತೆ ನಾವಲ್ಲಿ ಕೆಲಸಕ್ಕೆ ಜಾಯ್ನ್ ಆಗಬೇಕು ಅಂತ ನಲ್ವತ್ತು ಸಾವಿರ ಕೊಟ್ಟಿದ್ದೀವಿ ಅವ್ರಿಗೆ. ಮತ್ತೆ ಕಿಟ್ಟಿಗೆಲ್ಲ ನಲ್ವತ್ತೆಂಟು ಸಾವಿರ ಇನ್ವೆಸ್ಟ್ ಮಾಡಿದ್ದೀವಿ. ಈಗ ಅವರು ಸ್ಯಾಲ್ರಿನೂ ಕೊಡ್ತಾ ಇಲ್ಲ, ಕೆಲಸನೂ ಇಲ್ಲ ಅಲ್ಲಿ ನಮಗೆ. ಕೆಲಸ ಮಾಡಿ ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ನಮ್ಮದು I ಡಿನೂ ಬ್ಲಾಕ್ ಮಾಡಿಬಿಟ್ಟಿದ್ದಾರೆ. I D block ಮಾಡಿ ಈಗ ಬೇರೆ ಆಪ್ರೇಟರ್ನ ಅಲ್ಲಿ ತಂದು ಕೂರಿಸಿದ್ದಾರೆ. ನಾವು ಕೇಳಿದ್ರೆ ನಿಮ್ಮ I D block ಆಗಿದೆ, ನೀವು ಕೆಲಸ ಮಾಡಂಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಮ್ಮ I D block ಆಗಬೇಕು ಅಂದರೆ ನಮಗೆ ಮೇಲು ಏನು ಬಂದಿಲ್ಲ. ಅವ್ರ ಕಡೆಯಿಂದನೇ ಲಾಕ್ ಮಾಡಿ ಈಗ ಆ, ನಿಮ್ಮ I D lock ಆಗಿದೆ ಅಂತ ಹೇಳ್ತಾ ಇದ್ದಾರೆ ಅವರೇ. ಸಾಕಾ?
ಹಾಂ ಮತ್ತೆ.
ಈಗ I D lock ಆಗಿದೆ ನಮ್ದು. ನಾವ್ ಅಲ್ಲಿ ಇನ್ವೆಸ್ಟ್ ಮಾಡಿರೋ ದುಡ್ಡು ನಮ್ಗೆ ವಾಪಸ್ ಕೊಡ್ತಾ ಇಲ್ಲ. ಐದ್ ತಿಂಗಳದ್ದು ಸ್ಯಾಲ್ರಿನೂ ಕೊಡ್ತಾ ಇಲ್ಲ. ಅವ್ರ ಕೆಲಸ ಕೊಡಿಸ್ತೀವಿ ಅಂದ್ಬಿಟ್ಟು ನಲ್ವತ್ ಸಾವಿರ ತಗೊಂಡಿದ್ದಾರೆ, ಅದನ್ನು ವಾಪಸ್ ಕೊಡಿಸ್ತಾ ಇಲ್ಲ ಈಗ ಇದಾರೆ. ಮತ್ತೆ ಕಿಟ್ಟುದು ನಲ್ವತ್ತೆಂಟು ಸಾವಿರ ಕೊಟ್ಟಿದೀವಿ. ಈಗ ಅದ್ ಎರಡು ನಮ್ಗೆ ವಾಪಸ್ ಕೊಡ್ತಾನೂ ಇಲ್ಲ, ಸ್ಯಾಲ್ರಿನೂ ಕೊಟ್ಟಿಲ್ಲ. ಆ ಕಡೆ ಕೆಲ್ಸನೂ ಈಗ ಮಾಡಂಗಿಲ್ಲ ಅಂತ ಸ್ಟಾಪ್ ಮಾಡ್ಸಿದ್ದಾರೆ. ಕೆಲ್ಸನೂ ಇಲ್ಲ, ನಾವ್ ಇನ್ವೆಸ್ಟ್ ಇನ್ವೆಸ್ಟ್ ಮಾಡಿರೋ ದುಡ್ಡು ನಮಗ್ ವಾಪಸ್ ಬರ್ತಾ ಇಲ್ಲ. ಈಗ ನಮ್ಗೆ ಅನ್ಯಾಯ ಆಗಿದೆ, ನ್ಯಾಯ ಕೊಡಿಸ್ಬೇಕು ಅಂತ ಈ ಸಂಘಟನೆ ಮುಖಾಂತರ ಕೇಳ್ಕೊಳ್ತಾ ಇದೀವಿ.
ಹೇಳಿ.
ಈಗೇನು ಅವ್ರು ಹೇಳ್ದಂಗೆ ಸುಮಾರು ಜೂನ್ ತಿಂಗಳಲ್ಲಿ ಕೆಲಸಕ್ಕೆ ಸೇರ್ಕೋತಾರೆ ಸುಷ್ಮಾ ಅನ್ನೋರು. ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಕೆಲಸಕ್ಕೆ ಸೇರ್ಕೋತಾರೆ. ಆಧಾರ್ ಆಪರೇಟರ್ ಹುದ್ದೆ ಖಾಲಿ ಇದೆ ಅಂತ ಅವ್ರ ಸ್ನೇಹಿತರು ಯಾರೋ ಹೇಳಿದಾಗ ಅಲ್ಲಿ ಕೆಲಸಕ್ಕೆ ಸೇರ್ಕೋತಾರೆ. ಕೆಲಸ ಕೊಡಿಸ್ತೀನಿ ಅಂದ್ಬಿಟ್ಟು ಸುಮಾರು ಮೂವತ್ತು ಸಾವಿರ ರೂಪಾಯಿ ಇವನು ವಿಟೆಕ್ ಏಜೆನ್ಸಿ ಒಂದು ಸಂತೋಷ್ ಅನ್ನೋ ದುಡ್ಡು ತಗೋತಾನೆ. ತಗೊಂಡಾದ್ಮೇಲೆ ಕಿಟ್ ಬೇಕು, ಕಿಟ್ಟೆಲ್ಲ ಕೊಡಬೇಕಾಗುತ್ತೆ, ನೀವು ತಗೋಬೇಡಿ, ನಾವೇ ಕೊಡಿಸ್ತೀವಿ, ನಮ್ಗೆ ದುಡ್ಡು ಹಾಕಿ ಅಂತ ಹೇಳ್ತಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ಇವರು ದುಡ್ಡು ಹಾಕಿರೋದು ಯಾವ ತಿಂಗಳಲ್ಲಿ? ಜೂನ್ ತಿಂಗಳಲ್ಲಿ ಇಪ್ಪತ್ತೆರಡು ಸಾವಿರ. ಅದಾದಮೇಲೆ ಮತ್ತೆ ಇನ್ನು ಅದೇ ಮೇ ತಿಂಗಳಲ್ಲಿ ಒಂದ್ಸರಿ, ಅಂದರೆ ನೀವು ನನ್ಗೆ ಆಪ್ ಅಡ್ವಾನ್ಸ್ ಆಗಿ ದುಡ್ಡು ಕೊಡಬೇಕು ಅಂತ ಹೇಳಿದಾಗ ಹತ್ತು ಸಾವಿರ, ಮತ್ತೆ ಐದು ಸಾವಿರ, ಈ ರೀತಿ ದುಡ್ಡು ಹಾಕ್ಸ್ಕೊತಾ ಇರ್ತಾನೆ. ಏನೋ ಇವ್ರಿಗೆಲ್ಲ ಒಂದು ಆಸೆ ಅಲ್ವಾ, ಆಧಾರ್ ಆಪರೇಟರ್ ಕೆಲಸ ಸಿಕ್ಕಿದ್ರೆ ಏನೋ ಒಂದು ನಾಲ್ಕು ಕಾಸು ಸಂಪಾದನೆ ಮಾಡ್ಕೋಬೋದು ಅನ್ನೋದು ಅವರ ಮನಸ್ಥಿತಿ. ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ. ಇವತ್ತಿನ ಕಾಲದಲ್ಲಿ ಏನಾಗಿದೆ, ಈ ಲಂಚಕೋರರು ವಂಚಕೋರರು ಜಾಸ್ತಿ ಆಗಿರೋದ್ರಿಂದ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇಂಥ ವಂಚಕರು ಜಾಸ್ತಿ ಆಗ್ತಾನೆ ಇದ್ದಾರೆ. ಹಾಗಾಗಿ ಜಯ ಕರ್ನಾಟಕ ಜನಪರ ವೇದಿಕೆ ಸಂಘಟನೆ ಒತ್ತಾಯ ಮಾಡ್ತಿರೋದೇನಪ್ಪ ಅಂದರೆ, ಸಂಬಂಧಪಟ್ಟ ಇಲಾಖೆಗೆ ಅಂದರೆ ಯೂನಿಯನ್ ಬ್ಯಾಂಕ್ ಮ್ಯಾನೇಜರ್ಗೆ ಅರ್ಜಿ ಕೊಟ್ಟಿದ್ದೀವಿ, ಪೊಲೀಸ್ ಸ್ಟೇಷನ್ಗೆ ಅರ್ಜಿ ಕೊಟ್ಟಿದ್ವಿ. ಐದು ತಿಂಗಳ ಸಂಬಳ ಹೋಲ್ಡ್ ಮಾಡಿರೋದ್ರಿಂದ ಕಾರ್ಮಿಕ ಇಲಾಖೆಗೆ ಅರ್ಜಿ ಕೊಟ್ಟಿದ್ದೀವಿ ಸಂಘಟನೆ ಕಡೆಯಿಂದ. ಏನು ಇವತ್ತು ಇವ್ರಿಗೆ ಇವ್ರು ಹೇಳ್ದಾಗೆ ಐದು ತಿಂಗಳಿಂದ ಕೆಲಸ ಮಾಡಿಸ್ಕೊಂಡು ನಿಮಗೆ ಭ್ರಮೆ ಅನಿಸ್ಬೋದು, ಐದು ತಿಂಗಳ ಕೆಲಸ ಮಾಡಿದ್ರೆ ಯಾಕೆ ಕೇಳಿಲ್ಲ ಅಂತ. ಅವನು ಯಾವ್ದಾರು ಪ್ರಾಮಿಸ್ ಮಾಡ್ತಾ ಇದ್ದ ಅಂದರೆ ಮುಂದಿನ ತಿಂಗಳು ಕೊಡ್ತೀನಿ, ಮುಂದಿನ ತಿಂಗಳು ಕೊಡ್ತೀನಿ ಅಂತ ಹೇಳ್ಕೊಂಡು ಹೇಳ್ಕೊಂಡು ಐದು ತಿಂಗಳ ಕೆಲಸ ಮಾಡಿಸಿದ್ದಾನೆ. ಆಮೇಲೆ ಕೆಲವೊಂದು ಮಾತನ್ನ ಮಾತಾಡಿದಾಗ ನನಗೆ ಈ ಥರ ಬೈದಿದ್ದಾನೆ ಅಂತಂದಾಗ ಸ್ವತಃ ನಾನೇ ಫೋನ್ ಮಾಡ್ತೀನಿ ಬಿ ಟೆಕ್ ಏಜೆನ್ಸಿ ಸಂತೋಷ್ ಅನ್ನೋನಿಗೆ, ಏ ಯಾಕಪ್ಪ ಹೆಣ್ಮಕ್ಳಿಗೆ ಈ ಥರ ಎಲ್ಲ ಮಾತಾಡ್ತೀನಿ ಅಂದರು. ನನ್ನ ಹತ್ರ ಕೂಡ ಒಂದು ಸ್ವಲ್ಪ ಘಂಟಾಘೋಷವಾಗಿ ಬೇರೆ ರೀತಿಯಲ್ಲೇ ಮಾತಾಡ್ದ. ಅವ್ನು ಪಾಠ ಬುದ್ಧಿ ಕಳ್ಸಿದೀವಿ ನಾವು, ಅದು ಬೇರೆ ವಿಚಾರ. ಈ ರೀತಿ ಮಾತಾಡಬಾರ್ದು ಹೆಣ್ಮಕ್ಳ ಹತ್ರ, ನೇರ ಕರೆಕ್ಟಾಗಿ ಮಾತಾಡೋದನ್ನ ಕಲ್ತ್ಕೋ. ನೀನೊಬ್ಬ ಏಜೆನ್ಸಿ ಏಜೆನ್ಸಿ ಅವನು ಈ ಥರ ಏನೋ ಇಡೀ ಕರ್ನಾಟಕದಲ್ಲಿ ಅವನೇನು ಹೇಳ್ತಾನೆ, ಇಡೀ ಕರ್ನಾಟಕದಲ್ಲಿ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ನನ್ನ ಅಂಡರ್ಲೇ ಕೆಲಸ ಮಾಡಬೇಕು, ನೋಡೋಣ ಆಗಲಿ ಹಂಗೆ ಹಂಗೆ ಹಿಂಗೇನೋ ಅಂತ ಮಾತುಗಳನ್ನ ಬೆರೆಸ್ಕೊಳ್ಳೋಂಥದ್ದನ್ನು ಮಾಡ್ತಾನೆ. ನಾವು ಸಂಘಟನೆ ಒತ್ತಾಯ ಮಾಡೋದೇನಪ್ಪ ಅಂತಂದರೆ, ಈಕೆಗೆ ಏನೇ ನಾನು ಮೂವತ್ತು ಸಾವಿರ ದುಡ್ಡು ತಗೊಂಡಿದ್ದಾನೆ ಕೆಲಸ ಕೊಡಿಸ್ತಾನೆ ಅಂತ, ಅದಾದಮೇಲೆ ನಲ್ವತ್ತು ಸಾವಿರ ರೂಪಾಯಿ ಕಿಟ್ಕೊಂಡು ತಗೊಂಡಿದ್ದಾನೆ, ಜೊತೆಲಿ ಐದು ತಿಂಗಳು ಸ ಕೆಲಸ ಮಾಡಿಸ್ಕೊಂಡು ಸಂಬಳ ಕೊಡಲಿಲ್ಲ. ಇದರ ವಿರುದ್ಧವಾಗಿ ಇಷ್ಟೆಲ್ಲ ಇಲಾಖೆಗಳಿಗೆ ದೂರು ಕೊಟ್ಟಿದ್ದೀವಿ. ನಮಗೆ ಪೊಲೀಸ್ ಇಲಾಖೆಯವರು ಏನಪ್ಪ ನ್ಯಾಯ ಒದಗಿಸ್ಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಅದೇ ರೀತಿ ಕಾರ್ಮಿಕ ಇಲಾಖೆಯೂ ಭರವಸೆ ಕೊಟ್ಟಿದ್ದಾರೆ. ಸಂಬಂಧಪಟ್ಟ ಯೂನಿಯನ್ ಬ್ಯಾಂಕ್ ಮ್ಯಾನೇಜರ್ ಕೂಡ ನಾನೇ ಹೋಗಿ ಸ್ವತಃ ಮಾತಾಡಿ ಹಿಂಗಾಗಿದಲ್ಲ ಏನು ಮಾಡಬೇಕು ಅಂತ. ಈಗ ಇವರಿಗೆ ಒಂದು ವೇಳೆ ಇವರ I D block ಮಾಡಬೇಕು ಅನ್ನೋದೇ ಆದರೆ ಅಧಿಕೃತ ವೆಬ್ಸೈಟಿಂದ, ಅಂದರೆ ಆಧಾರ್ ವೆಬ್ಸೈಟಿಂದ ಇವರಿಗೆ ಒಂದು ಮೇಲ್ ಬರುತ್ತೆ, ನಿಮ್ಮ I D ಈ ಥರ ಬ್ಲಾಕ್ ಆಗಿದೆ ಅಂತ. ಯಾಕೆ ಬ್ಲಾಕ್ ಆಗುತ್ತಪ್ಪ ಅಂತಂದರೆ ಇವರು ಮಾಡೋದ್ರಲ್ಲಿ ರಿಜೆಕ್ಷನ್ ಏನೋ ಜಾಸ್ತಿ ಆಗಿ ಹೆಚ್ಚಾಗಿ ಹೋದ ಮೇಲೆ ಇವ್ರ ಐ ಡಿನ ಬ್ಲಾಕ್ ಮಾಡ್ತಾರೆ, ಆಧಾರ್ ಅವರೇ ಬ್ಲಾಕ್ ಮಾಡ್ತಾರೆ. ಆವಾಗ ಒಂದು ವರ್ಷ ಇವ್ರು ಕೆಲಸ ಮಾಡೋಕ್ಕಾಗಲ್ಲ. ಇವ್ರು ಕೆಲಸಕ್ಕೆ ಸೇರ್ಕೊಂಡೆ ಐದು ತಿಂಗಳಾಯಿತು. ಅವನು ಬೇಕಂತಾನೆ ನೋಡಿ ಇಲ್ಲಿ ಕ್ಲಿಯರ್ ಆಗಿ ತೋರಿಸ್ತಿದ್ದಾರೆ, ಏಜೆನ್ಸಿ ಮನೆ ಬ್ಲಾಕ್ ಮಾಡಿದ್ದಾನೆ I D ಅಂತ. ಯಾರೋ ಈ ಸಂತೋಷ್ ಅನ್ನೋನು. ನಾನು ಸಂಬಂಧಪಟ್ಟ ಆಧಾರ್ ಅವ್ರಿಗೆ ನಮ್ಮ ಸ್ನೇಹಿತರು ಯಾರೋ ಒಬ್ರಿದ್ದಾರೆ, ಅವ್ರ ಹತ್ರ ನಾನು ಅವರನ್ನು ಸಂಪರ್ಕ ಮಾಡಿ ಮಾತಾಡಿದ್ದೀನಿ, ಈ ಹಿಂಗಾಗುತ್ತಾ ಅಂತ. ಅವರು ಯಾವುದೇ ಕಾರಣಕ್ಕೂ ಏಕಾಏಕಿ ಏಜೆನ್ಸಿನ ಬ್ಲಾಕ್ ಮಾಡೋಕ್ಕಾಗಲ್ಲ, ಉದ್ದೇಶಪೂರ್ವಕವಾಗಿ ಅವ್ರಿಗೆ ನಾನು ಕೆಲಸ ತೆಗಿಬೇಕು ಅಂತಾನೆ ಐ ಡಿನ ಬ್ಲಾಕ್ ಮಾಡಿದ್ದಾನೆ ಅಂತ ಅವ್ರು ನನಗೆ ಸ್ಪಷ್ಟವಾಗಿ ತಿಳಿಸ್ಕೊಟ್ಟಿದ್ದಾರೆ. ಹಂಗಾಗಿ ನಾವು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಪ್ಪ ಅಂತಂದರೆ, ಮಾಲೂರಲ್ಲ ಇಡೀ ಯಾವುದೇ ಭಾಗದಲ್ಲಿ ಆಗ್ಬೋದು, ಈ ರೀತಿ ಅನ್ಯಾಯವಾದಾಗ ಸಂಘಟನೆ ಧ್ವನಿ ಎತ್ತೋ ಕೆಲಸ ಮಾಡ್ತಾನೆ ಬಂದಿದ್ದೀವಿ, ಇದು ಇವಾಗಲೂ ಕೂಡ ಮಾಡ್ತಾ ಇದ್ದೀವಿ. ಹಂಗಾಗಿ ನಿಮಗೆ ಎಚ್ಚರಿಕೆ ಕೊಡ್ತಿದ್ದೀವಿ, ಯಾರಿದ್ದೀಯಾ ನೀನು ಬಿ ಟೆಕ್ ಏಜೆನ್ಸಿ ಸಂತೋಷ್ ಅನ್ನೋನು, ಈ ಹುಡುಗಿಗೆ ಕೆಲಸ ಆದರೂ ವಾಪಸ್ ಕೊಡು, ಇಲ್ಲ I D block ಮಾಡಿದ್ಯಾ I D unblock ಮಾಡಿ ಮತ್ತೆ ಅದ್ರ ಕೆಲಸ ಆದರೂ ಕೊಡಿಸು, ಇಲ್ಲ ಅಂತಂದರೆ ಅವ್ರಿಗೆ ಏನು ದುಡ್ಡು ತಗೊಂಡಿದ್ಯಾ, ಐದು ಐದು ತಿಂಗಳ ಸಂಬಳ ಮೂವತ್ತು ಸಾವಿರ ರೂಪಾಯಿ ಕಿಟ್ಗೆ ಮತ್ತು ನಲ್ವತ್ತು ಸಾವಿರ ರೂಪಾಯಿ ಉದ್ಯೋಗ ಅಂತ ತಗೊಂಡಿದ್ಯಾ, ಆ ದುಡ್ಡನ್ನು ವಾಪಸ್ ಕೊಡಬೇಕು. ಇಲ್ಲ ಅಂದರೆ ಯಾವುದೇ ರೀತಿ ಕೂಡ ನಿನ್ನ ನಿನ್ನ ಅಂಡರಲ್ಲಿ ಎಲ್ಲೇ ಕೆಲಸ ಮಾಡ್ತೀಯೋ ಅಲ್ಲೆಲ್ಲ ಕೂಡ ನಾವು ಮುತ್ತಿಗೆ ಹಾಕ್ತೀವಿ. ಇದನ್ನ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಮುತ್ತಿಗೆ ಹಾಕುವಂಥ ಕೆಲಸ ಖಂಡಿತವಾಗಿ ಮಾಡೇ ಮಾಡ್ತೀವಿ. ಜಯ ಕರ್ನಾಟಕ ಜನಪರ ವೇದಿಕೆ ಶ್ರೀಯುತ ಬಿ ಗುಣರಂಜನ್ ಶೆಟ್ಟಿ ಸಂಸ್ಥಾಪಕರು ಅವರ ನೇತೃತ್ವದಲ್ಲೇ ಎಲ್ಲ ಕಡೆ ನಾವು ಮುತ್ತಿಗೆ ಹಾಕುವಂಥ ಕೆಲಸನ ಮಾಡೇ ಮಾಡ್ತೀವಿ. ಇದು ನಿನಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ದಯವಿಟ್ಟು ಈ ಆಧಾರ್ ಸಂಬಂಧಿಸಿದ ಯಾವುದೇ ಸಮಸ್ಯೆ ಇದ್ರೂ ಕೂಡ ನೀವು ನೇರವಾಗಿ ನಮ್ಮಲ್ಲಿ ನಮ್ಮಲ್ಲಿ ಹೇಳಿ ಈ ಥರ ಸಮಸ್ಯೆ ಆಗಿದೆ ಅಂತ. ಇದೇ ಅಂತಲ್ಲ, ಮಾಲೂರು ಕೆಲವು ಭಾಗಗಳಲ್ಲಿ ಆಗ್ತಾ ಇದೆ, ನಮ್ಮ ಗಮನ ಕೂಡ ಬಂದಿದೆ. ನಾವೆಲ್ಲ ಅವ್ರ ಹೊಟ್ಟೆ ಪಡೆ ಏನೋ ಮಾಡ್ಕೊಳ್ಳಿ ಅಂತ ಸುಮ್ಮನೆ ಇದ್ದೀವಿ ಅಷ್ಟೇ. ಅಷ್ಟು ಬಿಟ್ರೆ ಅವ್ರ ಹೊಟ್ಟೆ ಹೊಡಿ ಹೊಟ್ಟೆ ಮೇಲೆ ಹೊಡಿಬೇಕು ಅನ್ನೋದು ಉದ್ದೇಶ ಅಂತೂ ನಮಗಂತೂ ನಿಜವಾಗ್ಲೂ ಇಲ್ಲ. ಹಾಗಾಗಿ ಈಕೆಗೆ ಏನು ಅನ್ಯಾಯ ಆಗಿದೆ, ದುಡ್ಡು ತಗೊಂಡು ಮೋಸ ಮಾಡಿದೀನಿ, ನೀನು ವಂಚಕ ಇದೆಯಾ ಸಂತೋಷ್ ಅನ್ನೋನು, ಆ ಹುಡುಗಿಗೆ ಹಣವನ್ನು ಹಿಂದಿರುಗಿಸ್ಬೇಕು. ಇಲ್ಲ ಅಂತಂದ್ರೆ ಮುಂದಿನ ತಿಂಗಳಲ್ಲಿ ಎಲ್ಲ ತಾಲೂಕು ಮಟ್ಟದಿಂದ ಒಂಥರ ಉಗ್ರವಾದ ಹೋರಾಟ ಕಿಳಿಬೇಕಾಗುತ್ತೆ. ಈ ಒಂದು ಚಿಕ್ಕ ವಿಚಾರ ಇಟ್ಕೊಂಡು ಹೋರಾಟ ಮಾಡಿಸ್ಕೊಳ್ಳೋಂಥದ್ದು ಅವಶ್ಯಕತೆ ಇಲ್ಲ. ಆದರೂ ಕೂಡ ಯಾಕಂದ್ರೆ ಅನ್ಯಾಯ ಆಗಿದೆ, ಸುಮ್ಮನೆ ಕೊಡಲ್ಲ ಯಾರು ದುಡ್ಡು. ಇವತ್ತು ನೂರು ರೂಪಾಯಿ ಕೊಡಂದ್ರೂ ಹಿಂದೆ ಮುಂದೆ ನೋಡೋಂಥ ಕಾಲ ಇವತ್ತು. ಹಂಗೆ ಹಂಗಿರ್ಬೇಕಾದ್ರೆ ಏನೋ ಆಕೆ ಪಾಪ ಸಂಪಾದನೆ ಮಾಡ್ಕೋಬೋದು, ಒಂದು ಮೂವತ್ತು ಸಾವಿರ ದುಡ್ಡು ಕೊಟ್ರೆ ನಾವು ಎಲ್ಲೋ ಒಂದು ಕಡೆ ಕುತ್ಕೊಂಡು ಸಂಪಾದನೆ ಮಾಡ್ಬೋದು ಅನ್ನೋ ಅವರು ಉದ್ದೇಶ ಇಟ್ಕೊಂಡು ದುಡ್ಡು ಕೊಟ್ಟಿದ್ದಾರೆ. ಹಂಗಾಗಿ ಆ ಹುಡುಗಿಗೆ ಹಣವನ್ನು ಹಿಂದಿರುಗಿಸು, ಇಲ್ಲ ಅಂತಂದರೆ ಅಲ್ಲಿ ಕೆಲಸ ಆದರೂ ಕೊಡಿಸು. I D ಯಾಕೆ ನೀ ನೇರವಾಗಿ ಯಾರು ಅಷ್ಟೇ ನಾವು ಕೇಳ್ಕೊಂಡಿದ್ದೀವಲ್ಲ, ಬ್ಲಾಕ್ ಮಾಡಂಗೆ ಇಲ್ಲ, ಬ್ಲಾಕ್ ಮಾಡೋಕೆ ಕೂಡ ಆಗೋದು ಇಲ್ಲ. ಆದರೆ ಇವ್ನು ಯಾವ ರೀತಿ ಬ್ಲಾಕ್ ಮಾಡ್ತಿದ್ದಾನೋ ನನಗಂತೂ ಗೊತ್ತಾಗ್ತಿಲ್ಲ. ಹಂಗಾಗಿ ದಯವಿಟ್ಟು ಆದಷ್ಟು ನಿಮ್ಮ ಮಾಧ್ಯಮದ ಬೆಂಬಲದೊಂದಿಗೆ ಈಕೆ ನ್ಯಾಯ ಸಿಗಬೇಕು ಅನ್ನೋದು ನಮ್ಮ ಒತ್ತಾಯ ಅಷ್ಟೇ. ಒಳ್ಳೆಯದಾಗಲಿ.